ಕಲ್ಯಾಣಪುರ ಎನ್ನುವ ಗ್ರಾಮದಲ್ಲಿ ಲಕ್ಷ್ಮಿ ಪಾರ್ವತಿ ಎನ್ನುವ ಅತ್ತೆ ಸೊಸೆ ಇದ್ರು. ಲಕ್ಷ್ಮಿ ಸ್ವಲ್ಪ ಅಮಾಯಕ್ಕೆ, ಯಾರು ಏನೇ ಹೇಳಿದ್ರೂ ನಂಬ್ತಾ ಇದ್ಲು. ಆದ್ರೆ ಪಾರ್ವತಿ ಸ್ವಲ್ಪ ಬುದ್ಧಿವಂತೆ, ಅತಿ ಆಶೆಯನ್ನೊಳಗೊಂಡವಳು. ಒಂದು ದಿನ ಆ ಗ್ರಾಮಕ್ಕೆ ಒಬ್ಬ ವ್ಯಕ್ತಿ ಬಂದ. ಅವನು ಅವನ ಬಳಿ ವಿಧ ವಿಧವಾದ ಎಣ್ಣೆಗಳಿದೆ ಅಂತ ಹೇಳ್ದ. ಅದನ್ನು ಹಾಕಿಕೊಂಡ್ರೆ ಜುಟ್ಟು ಉದ್ದವಾಗಿ ತುಂಬಾ ಕಪ್ಪಾಗಿ ಬೆಳೆಯುತ್ತೆ ಅಂತ ಹೇಳ್ದ. ತಕ್ಷಣ ಆ ವಿಷಯವನ್ನು ಕೇಳಿದ ಲಕ್ಷ್ಮಿ ಆಶ್ಚರ್ಯಪಟ್ಲು. ಅವನ ಬಳಿಯಿಂದ ಒಂದು ಎಣ್ಣೆ ಬಾಟ್ಲನ್ನು ತಗೋಬೇಕು ಅಂತ ಇದ್ಲು. ಬನ್ನಿ ಅಮ್ಮ ಬನ್ನಿ, ನನ್ನ ಬಳಿ ವಿಧ ವಿಧವಾದ ಎಣ್ಣೆಗಳಿದೆ. ಈ ಎಣ್ಣೆಯನ್ನು ಹಾಕಿದ್ರೆ ನಿಮ್ಮ ಕೂದಲು ತುಂಬಾ ಕಪ್ಪಾಗಿ ತುಂಬಾ ನೀಳವಾಗಿ ಬರುತ್ತೆ. ಬನ್ನಿ ಅಮ್ಮ ಬನ್ನಿ. ಲಕ್ಷ್ಮಿ ಅವಳ ಅಂಗಳದಲ್ಲೇ ನಿಂತ್ಕೊಂಡು ಆ ವ್ಯಾಪಾರಿ ಹೇಳುವ ಮಾತನ್ನೆಲ್ಲ ಕೇಳಿ ಆ ವ್ಯಾಪಾರಿ ಬಳಿ ಹೋದ್ಲು. ಏನಪ್ಪಾ, ಏನ್ ಹೇಳ್ತಾ ಇದೀಯಾ? ನಿನ್ ಜೊತೆ ಏನಿದೆ? ನನ್ನ ಜೊತೆ ತುಂಬಾ ಚೆನ್ನಾಗಿರುವ ಎಣ್ಣೆ ಇದೆ. ಈ ಎಣ್ಣೆನ ಹಾಕಿದ್ರೆ ನಿಮ್ಮ ಕೂದಲು ತುಂಬಾ ಉದ್ದವಾಗಿ ಬೆಳೆಯುತ್ತೆ, ಜುಟ್ಟನ್ನು ತುಂಬಾ ದೃಢವಾಗಿ ಬೆಳೆಸುತ್ತೆ. ನಿಮ್ಮ ವಯಸ್ಸಲ್ಲಿರೋರಿಗೆ ಈ ಎಣ್ಣೆ ತುಂಬಾ ಉಪಯೋಗ. ಅದಕ್ಕೆ ಅಂತ ಈ ವಯಸ್ಸಲ್ಲಿ ನನ್ನ ಕೂದಲು ತುಂಬಾ ಉದ್ದವಾಗಿ ಬೆಳಿಬೇಕಾ ಏನು? ಸರಿ ಆಯ್ತು, ಇಷ್ಟೊಂದು ಹೇಳ್ತಾ ಇದ್ದೀಯಾ, ಒಂದು ಎಣ್ಣೆ ಪ್ಯಾಕೆಟ್ ಕೊಡು. ಖಂಡಿತವಾಗಿ ಬದಲಾಗುತ್ತೆ. ಈ ಮೂಲಿಕೆ ಎಣ್ಣೆಯಲ್ಲಿ ತುಂಬಾ ಮೂಲಿಕೆಗಳನ್ನು ಹಾಕಿದ್ದೀನಿ. ಮೊದಲ ಸಲ ಹಾಕಿದ್ರೇನೆ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ನನ್ನ ಜೊತೆ ತುಂಬಾ ಜನರು ತಗೊಂಡಿದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಾರೆ. ನೀನ್ ಹೇಳೋದೆಲ್ಲ ಸರಿನೇ ಕಣಪ್ಪ, ಆದ್ರೆ ನನ್ನ ಜೊತೆ ಅಷ್ಟೊಂದು ಹಣ ಇಲ್ಲ. ಅದೆಲ್ಲ ಪರವಾಗಿಲ್ಲಮ್ಮ, ನಿಮ್ಮ ರೀತಿ ವಯಸ್ಸಾದ ಜನರ ಬಳಿ ನಾನು ಅಧಿಕ ಬೆಲೆಗೆ ಮಾರ್ತಾ ಇಲ್ಲ. ಇದು ಈ ಸಣ್ಣ ಪ್ಯಾಕೆಟಿಗೆ 150 ರೂಪಾಯಿ. ಇದನ್ನ ತಗೊಳ್ಳಿ, ಸಲ ಹಾಕಕ್ಕೇನೆ ಇದು ಸರಿಯೋಗುತ್ತೆ. ಅಯ್ಯೋ, 500 ರೂಪಾಯಿಯ? ತುಂಬಾ ಅಧಿಕ ಬೆಲೆನೇ ಹೇಳ್ತಾ ಇದ್ದೀಯಾ. ಸರಿ ಪರವಾಗಿಲ್ಲ, ನಂಗೊಂದು ಪ್ಯಾಕೆಟ್ ಕೊಡು. ಸರಿ ಸರಿ, ಖಂಡಿತವಾಗಿ ಕೊಡ್ತೀನಿ. ತಗೊಳ್ಳಿ, ಇದನ್ನ ಹೇಗೆ ಹಾಕ್ಬೇಕು ಅಂತಾನು ಹೇಳ್ತೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ನಿಮ್ಮ ತಲೆಗೆ ತುಂಬ ಚೆನ್ನಾಗಿ ಮಸಾಜ್ ಮಾಡುವ ಹಾಗೆ ಉಜ್ಜಿ. ಆವಾಗಲೇ ನಿಮ್ಮ ಕೂದಲು ತುಂಬ ಕಪ್ಪಾಗಿ ತುಂಬ ಉದ್ದವಾಗಿ ದೃಢವಾಗಿ ಬೆಳೆಯುತ್ತೆ. ಆ ಸರಿಯಪ್ಪ, ನೀನು ಹೇಳಿದ ಹಾಗೇನೆ ಆಗ್ತೀನಿ. ಸರಿ ತಗೋ ನಿನ್ನ ಎಣ್ಣೆಗೆ ಹಣ. ಇನ್ನು ಬೇಕಂದ್ರೆ ನನ್ನ ಬಳಿ ಬನ್ನಿ, ನನ್ನ ಜೊತೆ ಇನ್ನೂ ತುಂಬ ಜಾಸ್ತಿನೇ ಎಣ್ಣೆ ಇದೆ. ಆ ಸರಿ ಕಣಪ್ಪ. ಹಾಗೆ ಹೇಳಿ ಲಕ್ಷ್ಮಿ ಆ ಎಣ್ಣೆ ಪ್ಯಾಕೆಟನ್ನು ತೆಗೆದುಕೊಂಡು ಮನೆಯೊಳಗೆ ಹೋದ್ಲು. ಅವರ ಮನಸ್ಸಲ್ಲಿ ಮತ್ತೆ ಪುನಃ ಯೌವನದಿಂದ ಕಾಣ್ಬೇಕು ಅಂತ ಆಸೆ ಹುಟ್ಟಿತ್ತು. ಅದರಿಂದ ಹೇಗಾದ್ರೂ ಎಣ್ಣೆಯನ್ನು ಹಾಕ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಸ್ವಲ್ಪ ಸಮಯಗಳ ನಂತರ ಲಕ್ಷ್ಮಿ ಅವಳ ಕೂದಲನ್ನು ಕನ್ನಡಿಯಲ್ಲಿ ನೋಡಿ ಸಂತೋಷ ಪಡ್ತಿದ್ಲು. ಆವಾಗ ಪಾರ್ವತಿ ಮನೆಯೊಳಗೆ ಬಂದ್ಲು. ಅತ್ತೆ, ನಿಮ್ ಕೂದಲು ತುಂಬಾ ಕಪ್ಪಾಗಿ ತುಂಬಾ ಉದ್ದವಾಗಿದೆ, ಪಳಪಳ ಅಂತ ಹೊಳಿತಾ ಇದೆ ಅತ್ತೆ. ಆ ಹೌದಮ್ಮ, ಹೊಸದಾಗಿ ಎಣ್ಣೆ ವ್ಯಾಪಾರ ಮಾಡ್ತಾ ಇದ್ದಲ್ಲ ಅವನ್ ಕೊಟ್ಟಿದ್ದು. ನೋಡು, ನನ್ ಕೂದಲು ಎಷ್ಟೊಂದು ಚೆನ್ನಾಗಿದೆ, ನನ್ನ ಯೌವನ ತಿರುಗಿ ಬಂದ ಹಾಗಿದೆ. ಅತ್ತೆ, ನಿಜವಾಗ್ಲೂ ಆ ಎಣ್ಣೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಿದೆ ಅಲ್ವಾ? ಹೌದು, ಈ ಎಣ್ಣೆನ ಯಾವಾಗ ಎಲ್ಲಿಂದ ತಗೊಂಡ್ರಿ?
ಒಬ್ಬ ವ್ಯಕ್ತಿ ಮೊನ್ನೆ ಊರೊಳಗೆ ತಂದು ಮಾರಿದಾಗ ತಗೊಂಡೆ. ಇದಕ್ಕೆ 150 ರೂಪಾಯಿ. ಮೊದಲು ರೇಟ್ ಸ್ವಲ್ಪ ಅಧಿಕವಾಯಿತು ಅಂತ ಅನ್ನಿಸ್ತು. ಆಮೇಲೆ ಹಾಕೊಂಡ್ಮೇಲೆನೆ ಇದರ ರೇಟ್ ಎಷ್ಟು ಕೊಡ್ಬೋದು ಅನ್ಸುತ್ತೆ. ಏನು, ಕೇವಲ 150 ರೂಪಾಯಿಗ? ಇದನ್ನ 150 ರೂಪಾಯಿ ಕೊಡೋದು ಅಂದ್ರೆ ಎಲ್ಲರೂ ಕೂಡ ಹಾಕೋಬೋದಲ್ವಾ? ಸರಿ ಪಾರ್ವತಿ, ನಿನಗೂ ಬೇಕಂದ್ರೆ ಇನ್ನೊಂದು ಬಾಟ್ಲು ತರ್ತೀನಿ. ಆ ವ್ಯಕ್ತಿ ಊರಿಗೆ ಹೋಗಿಲ್ಲ, ಇದೇ ಊರಲ್ಲಿ ಸುತ್ತಾಡ್ತಾ ಇದ್ದಾನೆ. ಬೇಡ ಅತ್ತೆ, ನಾನೇ ಹೋಗಿ ತಗೊಳ್ತೀನಿ. ಅವ್ರ ಜೊತೆ ಇನ್ನಷ್ಟು ಜಾಸ್ತಿ ಎಣ್ಣೆ ಇದ್ರೆ ನಾನು ಹೋಗಿ ತಗೊಳ್ತೀನಿ. ನಮ್ಮ ಊರಲ್ಲಿ ಎಷ್ಟೋ ಜನರಿಗೆ ಸಮಸ್ಯೆ ಕೂಡ ಇದೆ ಅಲ್ವತ್ತೆ? ಏನು ವ್ಯಾಪಾರನ? ನಮ್ಮ ಜೊತೆ ಈ ರೀತಿ ವ್ಯಾಪಾರ ಮಾಡ್ಲಿಕ್ಕೆ ಹಣ ಎಲ್ಲ ಕೂಡ ಬೇಕಲ್ವಾ? ಅದೆಲ್ಲ ಪರವಾಗಿಲ್ಲ ಅತ್ತೆ, ನೀವು ಇದಕ್ಕೆ ಮುಂಚೆನೇ ತಗೊಂಡಿದ್ದೀರಾ ಅಲ್ವಾ? ಈ ಊರಲ್ಲಿ ತುಂಬಾ ಜನರಿಗೆ ನಿಮ್ಮ ಕೂದಲನ್ನೇ ತೋರಿಸಿ ಎಲ್ರ ಜೊತೆ ತಗೊಳ್ಳಿಕ್ಕೆ ಹೇಳ್ಬೋದು. ಆ ಹೌದಮ್ಮ, ಉದಾಹರಣೆಗೆ ನನ್ನನ್ನೇ ತೋರಿಸಿದ್ರೆ ಆಯ್ತು. ಸರಿ ಸೊಸೆ, ಏನೇ ಮಾಡಿದ್ರೂ ಹುಷಾರಾಗಿ ಒಂದ್ಸಲಕ್ಕೆ ಎರಡು ಸಲ ಆಲೋಚನೆ ಮಾಡಿ ತುಂಬಾ ಹುಷಾರಾಗಿ ಮಾಡು. ಸರಿ ಅತ್ತೆ, ನೀವೇನು ಭಯಪಡಬೇಡಿ. ನಾನು ಆ ವ್ಯಕ್ತಿ ಜೊತೆ ಹೋಗಿ ಎಲ್ಲ ವಿಷಯವನ್ನು ಮಾತನಾಡಿ ಬರ್ತೀನಿ. ನೀವೇನು ಭಯಪಡಬೇಡಿ. ನಾವು ಎಣ್ಣೆಯನ್ನು ಎಲ್ಲರಿಗೆ ಮಾರಾಟ ಮಾಡಿ ಒಳ್ಳೆ ಲಾಭವನ್ನು ಪಡೆಯೋಣ. ಪಾರ್ವತಿ ಆ ವ್ಯಕ್ತಿಯ ಬಳಿ ಹೋಗಿ ಅಧಿಕ ಮೊತ್ತಕ್ಕೆ ಎಣ್ಣೆಯನ್ನು ತೆಗೆದುಕೊಂಡು ಅದನ್ನು ಮಾರಾಟ ಮಾಡಲು ಮನೆಗೆ ತಗೊಂಬಂದ್ಲು. ಲಕ್ಷ್ಮಿ ಅವಳನ್ನು ನೋಡಿ ಆಶ್ಚರ್ಯಪಟ್ಲು. ಏನೇ ಪಾರ್ವತಿ, ಇಷ್ಟೊಂದು ಎಣ್ಣೆ ಪ್ಯಾಕೆಟ್ನ ತಂದಿದೀಯಾ? ಇಷ್ಟು ಏನ್ ಮಾಡ್ತೀಯಾ? ಅಯ್ಯೋ ಅತ್ತೆ, ನಾನು ಹೇಳ್ದೆ ಅಲ್ವಾ, ಈ ಎಣ್ಣೆಯನ್ನು ಊರಲ್ಲಿ ಮಾರಾಟ ಮಾಡಿದ್ರೆ ನಮ್ಗೆ ಒಳ್ಳೆ ಲಾಭ ಬರುತ್ತೆ ಅಂತ. ಅದಕ್ಕೇನೆ ಅತ್ತೆ ಇಷ್ಟೊಂದು ತಂದಿದ್ದೀನಿ. ಹೌದು ಪಾರ್ವತಿ, ಇಷ್ಟೊಂದು ಎಣ್ಣೆನ ನಾವು ಊರೊಳಗೆ ಹೇಗೆ ಮಾರಾಟ ಮಾಡೋದು ನಮ್ಗೆ ಗೊತ್ತಾಗುತ್ತಾ? ಅತ್ತೆ, ನಿಮ್ಮ ಜುಟ್ಟು ನೋಡಿ ಎಷ್ಟೊಂದು ಚೆನ್ನಾಗಿದೆ. ಇದನ್ನೇ ನಾವು ಎಲ್ರಿಗೂ ತೋರ್ಸೋಣ ಅತ್ತೆ. ನಿಮ್ಮ ಕೂದಲು ಕಪ್ಪಾಗಿ ಬದಲಾಗಿದೆ ಅಂದ್ರೆ ಎಲ್ರೂ ನಂಬ್ತಾರೆ. ಬನ್ನಿ ಅತ್ತೆ, ಹೋಗಿ ಇವಾಗ್ಲೇ ಮಾರಾಟ ಮಾಡೋಣ. ಲಕ್ಷ್ಮಿ ಮೊದಲು ಆಲೋಚನೆ ಮಾಡಿದ್ರು ಕೂಡ ಸೊಸೆಯ ಮಾತಿಗೆ ಬೇಡ ಅಂತ ಹೇಳದೆ ಸೊಸೆ ಜೊತೆ ಸೇರಿ ಎಣ್ಣೆಯನ್ನು ಮಾರಾಟ ಮಾಡಲು ಊರೊಳಗೆ ಹೋದ್ರು. ಪ್ರತಿಯೊಂದು ಮನೆಯ ಬಾಗಿಲನ್ನು ತಟ್ಟಿ ಕರೆದ್ರು. ಇಲ್ಲಿ ನೋಡಿ, ಈ ಎಣ್ಣೆ ತುಂಬಾನೇ ಚೆನ್ನಾಗಿದೆ. ಬೇಕಂದ್ರೆ ನಮ್ಮ ಅತ್ತೆ ಕೂದಲನ್ನು ನೋಡಿ, ಎಷ್ಟು ಕಪ್ಪಾಗಿ ಪಳಪಳ ಅಂತ ಹೊಳಿತಾ ಇದೆ. ತುಂಬಾ ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಿದೀವಿ. ಇದು ತುಂಬಾ ಒಳ್ಳೆ ಎಣ್ಣೆ, ಎಲ್ರೂ ತಗೊಳ್ಳಿ. ತುಂಬಾ ಜನರು ಲಕ್ಷ್ಮಿಯ ಕೂದಲನ್ನು ನೋಡಿ ಆಶ್ಚರ್ಯಪಟ್ರು. ಈ ಎಣ್ಣೆ ಇಷ್ಟೊಂದು ಕೆಲಸ ಮಾಡುತ್ತಾ ಅಂತ ಎಲ್ಲರೂ ಆಶ್ಚರ್ಯಪಟ್ರು. ಎಲ್ಲರೂ ಪಾರ್ವತಿ ಬಳಿ ವಿಷಯವನ್ನು ಕೇಳಿ ತಿಳ್ಕೊಂಡ್ರು. ಹೌದಮ್ಮ, ನಿಮ್ಮ ಅತ್ತೆಯ ಕೂದಲು ತುಂಬಾನೇ ಕಪ್ಪಾಗಿ ಉದ್ದವಾಗಿ ಬೆಳೆದಿದೆ. ಹೌದು, ಇಷ್ಟು ಚೆನ್ನಾಗಿ ಬೆಳೆಯಕ್ಕೆ ಎಷ್ಟು ದಿನ ಆಯಿತು?
ಹೌದಕ್ಕ, ನೋಡಿದ್ರ ಸ್ವಲ್ಪ ದಿನ ಹಾಕಿದ್ದಕ್ಕೆ ಇಷ್ಟೊಂದು ಚೆನ್ನಾಗಿ ಬೆಳೆದಿದೆ. ನೀವು ಕೂಡ ಹಾಕೊಳ್ಳಿ, ತುಂಬಾ ದಿನ ಇದನ್ನೇ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ನನ್ನ ಹೆಂಡತಿಯ ಕೂದಲು ಕೂಡ ತುಂಬಾನೇ ಬಿಳಿಯಾಗಿದೆ. ಯಾವ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಆಲೋಚನೆ ಮಾಡ್ತಿದ್ದೆ. ತಗೊಳ್ಳಿ, ಈ ಸಣ್ಣ ಪ್ಯಾಕೆಟ್ 100 ರೂಪಾಯಿ, ದೊಡ್ಡ ಪ್ಯಾಕೆಟ್ ಅಂದ್ರೆ 200 ರೂಪಾಯಿ. ತುಂಬಾ ಕಡಿಮೆ ಬೆಲೆಗೆ ಕೊಡ್ತಿದ್ದೀವಿ, ಹೊರಗಡೆ ಅಂದ್ರೆ 2 ಪಟ್ಟು ಅಧಿಕ ಆಗ್ಬೋದು. ತುಂಬಾ ಜನರು ಇದನ್ನು ನಂಬಿ ಲಕ್ಷ್ಮಿ ಹೇಳುವುದು ನಿಜ ಅಂತ ತುಂಬಾ ಜನರು ತಗೊಂಡ್ರು. ಹೀಗೆ ಸಣ್ಣವರಿಂದ ದೊಡ್ಡವರ ತನಕ ಎಣ್ಣೆ ಪ್ಯಾಕೆಟನ್ನು ತೆಗೆದುಕೊಂಡ್ರು. ಅತ್ತೆ, ನಾನು ಹೇಳ್ದೆ ಅಲ್ವಾ ನಿಮ್ಮ ಕೂದಲು ನೋಡಿ ಎಲ್ಲರೂ ತಗೊಳ್ತಾರೆ ಅಂತ. ನೋಡಿದ್ರ ನಮಗೆ ಒಳ್ಳೆ ಲಾಭ ಬಂದಿದೆ. ಹೌದಮ್ಮ ಪಾರ್ವತಿ, ನೀನು ತುಂಬಾನೇ ಬುದ್ಧಿವಂತೆ. ಇಷ್ಟೊಂದು ಕಡಿಮೆ ಸಮಯದಲ್ಲಿ ಇಷ್ಟು ಲಾಭ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಹೀಗೆ ಊರೊಳಗೆ ಎಲ್ಲ ಕಡೆ ಸುತ್ತಾಡಿ ಸುತ್ತಾಡಿ ಲಕ್ಷ್ಮಿ ಒಳ್ಳೆ ವ್ಯಾಪಾರ ಮಾಡಿ ಒಳ್ಳೆ ಲಾಭವನ್ನು ಸಂಪಾದನೆ ಮಾಡಿದ್ಲು. ಆನಂತರ ಅವಳು ತುಂಬಾ ಉತ್ಸಾಹದಿಂದ ಮತ್ತೆ ಇರುವ ಪ್ಯಾಕೆಟನ್ನು ಮಾರಾಟ ಮಾಡೋಣ ಅಂತ ಆಲೋಚನೆ ಮಾಡಿದ್ಲು. ಹೀಗೆ ದಿನಗಳು ಕಳೆಯಿತು. ಆ ಎಣ್ಣೆಯನ್ನು ಉಪಯೋಗ ಮಾಡಿದ ಜನರ ಕೂದಲು ಉದುರ್ತಾ ಇತ್ತು. ಕೂದಲ ಬಣ್ಣ ಕೂಡ ಬದಲಾಯಿತು. ಅದರಿಂದ ತುಂಬಾ ಜನರು ಹೆದರಿ ಹೋದ್ರು. ಈ ಎಣ್ಣೆಯಿಂದ ನಮ್ ಜೀವನನೇ ಹಾಳಾಗೋಯ್ತು. ಹೌದು, ಈ ಎಣ್ಣೆಯಿಂದ ನಮ್ ಕೂದಲು ನೋಡಿ ಹೇಗೆ ಆಗಿದೆ ಅಂತ. ಇಲ್ಲಿ ನೋಡಿ, ನನ್ನ ಕೂದಲು ಹೇಗೆ ಉದುರ್ತಾ ಇದೆ ಅಂತ. ಇದೆಲ್ಲ ನಿಮ್ಮ ಎಣ್ಣೆಯಿಂದ ತಾನೇ? ಇಲ್ಲಿ ನೋಡಿ, ನನ್ನ ಕೂದಲು ಕೂಡ ಹೇಗೆ ಉದುರ್ತಾ ಇದೆ ಅಂತ. ಇದೇನಾ ನಿಮ್ಮ ಎಣ್ಣೆಯ ಅದ್ಭುತ? ನೀವು ನಮ್ಮನ್ನು ಮೋಸ ಮಾಡಿದ್ದೀರಾ, ನಮಗೆ ಅದೆಲ್ಲ ಗೊತ್ತಿಲ್ಲ. ನಮ್ಮನ್ನು ಯಾಮಾರಿಸಿ ತಗೊಂಡಿರುವ ಹಣ ಎಲ್ಲ ತಿರುಗಿಸಿಕೊಡಿ. ಆಗ ಲಕ್ಷ್ಮಿ ಎಲ್ಲರ ಮುಂದೆ ಕೈಯನ್ನು ಜೋಡಿಸಿ, ಅಯ್ಯೋ, ನಮ್ಮನ್ನು ಕ್ಷಮಿಸಿ, ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆ ವ್ಯಕ್ತಿ ಒಳ್ಳೆ ಮಾತುಗಳನ್ನು ಹೇಳಿ ಮಾರಾಟ ಮಾಡಿದ್ದಕ್ಕೇನೆ ನಾವು ಕೂಡ ತಗೊಂಡು ವ್ಯಾಪಾರ ಮಾಡಿದ್ದು. ಹೌದು, ನಮಗೂ ಕೂಡ ಏನೂ ಗೊತ್ತಿಲ್ಲ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ನಾವು ಕೂಡ ನಿಮ್ಮ ಹಾಗೆ ಮೋಸ ಹೋಗಿದ್ದೀವಿ. ಇವಾಗ ಗೊತ್ತಿಲ್ಲ ಅಂತ ಹೇಗೆ ಹೇಳ್ತೀಯಾ? ನಮ್ಮ ಕಣ್ಣ ಮುಂದೆನೇ ನಿಮ್ಮ ಅತ್ತೆಯ ಕೂದಲನ್ನು ತೋರಿಸಿ ನಂಬಿಸಿ ನಮ್ಮನ್ನ ಕೂಡ ನೀನು ಮೋಸ ಮಾಡಿದೆ ಅಲ್ವಾ? ಇವ್ರನ್ನ ನಾವು ಹೀಗೇನೆ ಬಿಡಬಾರ್ದು. ಊರ ಮಧ್ಯದಲ್ಲಿ ನಿಲ್ಲಿಸಿ ಇವರಿಗೆ ತಕ್ಕ ಶಿಕ್ಷೆಯನ್ನು ಕೊಡ್ಲೇಬೇಕು. ಇವರಿಂದ ನೋಡಿದ್ರ ನಮ್ಮ ಕೂದಲೆಲ್ಲ ಹೇಗೆ ಉದುರಿ ಹೋಗ್ತಾ ಇದೆ ಅಂತ. ಸ್ವಲ್ಪ ಜನ ಅವರನ್ನು ಹಿಡಿಯಲು ಬಂದ್ರು, ಅವರಿಂದ ತಪ್ಪಿಸಿಕೊಳ್ಳಬೇಕು ಅಂತ. ನಿಜವಾಗ್ಲೂ ನಮಗೆ ಏನೂ ಗೊತ್ತಿಲ್ಲ, ದಯವಿಟ್ಟು ನಮ್ಮನ್ನು ನಂಬಿ. ಬೇಕಂದ್ರೆ ನಮ್ಮ ಅತ್ತೆಯ ಕೂದಲನ್ನು ನೀವೇ ನೋಡಿ. ಮೊದಲೆಲ್ಲ ಚೆನ್ನಾಗೇ ಇತ್ತು, ಆದರೆ ಇವಾಗ ಕೂದಲು ಕೈಯಲ್ಲೇ ಬರ್ತಾ ಇದೆ. ಮೊದಲು ಮೊದಲು ಚೆನ್ನಾಗಿದ್ದು ಇವಾಗನೇ ಹೀಗಾಗಿದೆ. ಆಗ ಊರಿನ ದೊಡ್ಡ ಮನುಷ್ಯರು ಸ್ವಲ್ಪ ಮುಂದಕ್ಕೆ ಬಂದ್ರು. ನಿಲ್ಸಿ ನಿಲ್ಸಿ, ನೀವು ಏನ್ ಮಾಡ್ತಾ ಇದ್ದೀರಾ? ಏನ್ ಕೆಲಸ ಮಾಡ್ತಾ ಇದ್ದೀರಾ? ನೀವು ಅವ್ರನ್ನ ಒಡೆದ್ರೆ ಮಾತ್ರ ನಿಮ್ ಕೂದಲು ಹೋಗಿದ್ದು ವಾಪಸ್ ಬರುತ್ತಾ? ಇದು ತುಂಬಾ ಬೇಜಾರಾದ ಸಂಗತಿನೇ. ಆದ್ರೆ ಈ ಸಮಯದಲ್ಲಿ ನಾವು ಸ್ವಲ್ಪ ಆಲೋಚನೆ ಮಾಡಿನೇ ಮುಂದೆ ಹೋಗ್ಬೇಕು.
ಆ ಹಿರಿಯರ ಮಾತು ಕೇಳಿ ಸ್ವಲ್ಪ ಜನ ಸಮಾಧಾನವಾದರೂ ಇನ್ನು ಸ್ವಲ್ಪ ಜನ ಕೋಪದಿಂದಾನೇ ಇದ್ರು. ಲಕ್ಷ್ಮೀ ಪಾರ್ವತಿ ಭಯದಿಂದ ತಲೆಯನ್ನು ತಗ್ಗಿಸಿಕೊಂಡ್ರು. ಲಕ್ಷ್ಮಿ, ನೋಡಿದೀಯಾ, ಎಲ್ಲರ ಮುಂದೆ ನಾವು ತಲೆ ತಗ್ಗಿಸುವಂತಹ ಪರಿಸ್ಥಿತಿ ಬಂತು. ನಾವು ಏನೂ ತಪ್ಪು ಮಾಡ್ಲಿಲ್ಲ, ಆದ್ರೂ ಜನರು ನಮ್ಮನ್ನ ಒಡೆಯಕ್ ಬಂದಿದ್ದಾರೆ. ನಮ್ಮಿಂದ ತಾನೇ ಎಲ್ಲರ ಕೂದಲು ಕೂಡ ಉದುರಲು ಆರಂಭಿಸಿರೋದು. ಹೌದು ಅತ್ತೆ, ನಾನು ಕೂಡ ದುರಾಸೆಯಿಂದ ಹಿಂದೆ ಮುಂದೆ ಆಲೋಚನೆ ಮಾಡದೆ ತಿಳಿಯದೆ ತಪ್ಪು ಮಾಡಿಬಿಟ್ಟೆ. ತಪ್ಪೆಲ್ಲ ನಂದೇ ಅತ್ತೆ. ನಾವು ಆ ವ್ಯಕ್ತಿಯನ್ನು ನಂಬಿದ್ದು ತಪ್ಪೆ. ನಿಮ್ಮ ಕೂದಲು ಕೂಡ ತುಂಬಾನೇ ಇವಾಗ ಹಾಳಾಗೋಗಿದೆ ಅತ್ತೆ, ಅದಕ್ಕೂ ಕೂಡ ನಾನೇ ಕಾರಣ. ಹಣವನ್ನು ಸಂಪಾದನೆ ಮಾಡಬೇಕು ಎನ್ನುವ ಅತ್ಯಾಸೆ ನಮ್ಮ ಕಣ್ಣನ್ನು ಮುಚ್ಚಿಬಿಡ್ತು. ಆ ಎಣ್ಣೆ ಬಗ್ಗೆ ತಿಳಿಯದೆ ನಾವು ಮಾಡಿರುವ ತಪ್ಪು ಇವಾಗನೇ ನಮಗೆ ಅರ್ಥ ಆಗ್ತಾ ಇದೆ. ನಾನು ಈ ಎಣ್ಣೆ ಹಾಕಿದ್ಮೇಲೆ ಚೆನ್ನಾಗಿದೆ ಅಂತ ಹೇಳಿದ್ರಿಂದ ತಾನೇ ನೀನು ಕೂಡ ಈ ವ್ಯಾಪಾರವನ್ನು ಆರಂಭಿಸಿದೆ. ಇವಾಗ ನೋಡು ನನ್ನ ಕೂದಲು ಹೇಗಾಗಿದೆ ಅಂತ. ಅತ್ತೆ, ಅವ್ರು ನಮ್ಮನ್ನ ಮೋಸಗಾರರು ಅಂತ ತಿಳ್ಕೊಂಡಿದ್ದಾರೆ. ಇನ್ ಮುಂದೆ ಈ ಊರಲ್ಲಿ ತಲೆ ಎತ್ತಿ ನಡೆಯಲು ಕೂಡ ನಮಗೆ ಸಾಧ್ಯ ಆಗಲ್ಲ. ಹೌದು ಪಾರ್ವತಿ, ನೀನು ಹೇಳೋದು ಕೂಡ ನಿಜಾನೇ. ಮೋಸ ಮಾಡಿ ಜೀವನ ಮಾಡಬೇಕು ಅನ್ನೋರಿಗೆ ಇದೇ ಸರಿಯಾದ ಬುದ್ಧಿಯನ್ನು ಕಲಿಸೋದು. ನಾವು ನಮ್ಮ ತಪ್ಪನ್ನು ತಿದ್ದಿಕೊಂಡು ಇದೇ ನಮಗೆ ಸರಿಯಾದ ಪಾಠ. ಅಂದಿನಿಂದ ಲಕ್ಷ್ಮಿ ಪಾರ್ವತಿ ಬದಲಾದ್ರು. ಪಾರ್ವತಿ ಅಂದಿನಿಂದ ಅತ್ಯಾಸೆ ಪಡಬಾರದು ಅಂತ ತೀರ್ಮಾನ ಮಾಡಿದ್ಲು. ಏನ್ ವೀರಯ್ಯ, ಹೇಗಿದ್ದೀಯಾ? ಹೇಗೆ ನಡೀತಾ ಇದೆ ನಿನ್ನ ಮಡಿಕೆ ವ್ಯಾಪಾರ? ಏನೋ ಕಣಪ್ಪ, ಹೇಗೋ ನಡೀತಾ ಇದೆ. ಇವಾಗೆಲ್ಲ ಪ್ಲಾಸ್ಟಿಕ್ ವಸ್ತುಗಳು ಬಂದ ನಂತರ ಮಣ್ಣಿನ ಮಡಿಕೆಯನ್ನೆಲ್ಲ ಯಾರು ತಗೊಳ್ತಾರೆ? ಹೌದು ವೀರಯ್ಯ, ಇವಾಗ ಪ್ರಪಂಚದಲ್ಲಿ ಎಲ್ಲನೂ ಬದಲಾಗ್ತಾ ಇದೆ. ಈ ಸಮಯದಲ್ಲಿ ನೀನು ಮಣ್ಣಿನ ಮಡಿಕೆಯನ್ನು ಮಾರಿದ್ರೆ ಯಾರು ತಗೋತಾರೆ? ಬೇರೇನಾದ್ರೂ ವ್ಯಾಪಾರ ಮಾಡು. ಅಯ್ಯ, ತಾತ ಮುತ್ತಾತನ ಕಾಲದಿಂದಲೂ ನಮ್ಮ ವಂಶಪಾರಂಪರ್ಯವಾಗಿ ಮಡಿಕೆ ವ್ಯಾಪಾರವನ್ನೇ ಮಾಡ್ತಾ ಇರೋದು. ಇವಾಗ ಏನ್ ವ್ಯಾಪಾರ ಮಾಡೋದಯ್ಯ? ಇದೇ ಕಣಯ್ಯ ನಿನ್ನಂಥ ಮನುಷ್ಯರ ಜೊತೆ ಇರುವ ಬದಲಾವಣೆ. ನಾವು ಬದುಕ್ಬೇಕಂದ್ರೆ ಬದಲಾಗ್ಲೇಬೇಕು, ಆವಾಗ್ಲೇ ಮುಂದೆ ಹೋಗಕ್ಕಾಗೋದು. ಸರಿ, ಇದೆಲ್ಲ ನಿನ್ಗೆ ಗೊತ್ತಾಗಲ್ಲ, ನೀನು ಯಾಕೆ ಬಂದೆ? ಅಯ್ಯ, ಇವಾಗ ಬಿಸಿಲು ಕಾಲ ಆರಂಭ ಆಗಿದೆ ಅಲ್ವಾ? ಮಣ್ಣಿನಿಂದ ಮಡಿಕೆ ಮಾಡೋಣ ಅಂದ್ರೆ ಮಣ್ಣು ಸಿಗ್ತಾ ಇಲ್ಲ. ಅದಕ್ಕೇನೆ ನೀವೇನಾದ್ರೂ ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿದ್ರೆ ನಾನು ಸ್ವಲ್ಪ ಮಣ್ಣನ್ನು ತಗೊಂಡು ಮಡಿಕೆಯನ್ನು ಮಾಡಿ ವ್ಯಾಪಾರವನ್ನು ಚೆನ್ನಾಗಿ ಮಾಡ್ತೀನಿ. ವೀರಯ್ಯ, ಇದುವರೆಗೂ ನಾನು ಎಷ್ಟೇ ಹೇಳಿದ್ರೂ ಮತ್ತೆ ನೀನು ಪುನಃ ಕೇಳ್ತಾನೇ ಇಲ್ಲ. ಇದುವರೆಗೂ ತಗೊಂಡ ಹಣನೇ ನೀನು ಇನ್ನೂ ತಿರುಗಿಸಿಕೊಟ್ಟಿಲ್ಲ. ಅಯ್ಯೋ ಪಾಪದವನು, ಜೀವನ ಮಾಡೋದು ಇದ್ರಿಂದ ತಾನೇ ಅನ್ಕೊಂಡು ಬಡ್ಡಿ ಹಣ ಕೂಡ ಹಿಡಿಯದೆ ನಿನ್ಗೆ ಹಣ ಕೊಡ್ತಿದ್ದೀನಿ. ಇದುವರೆಗೂ ನೀನು ನನಗೆ ಹಣ ತಿರುಗಿಸಿಯೇ ಕೊಡ್ಲಿಲ್ಲ, ಮತ್ತೆ ಇವಾಗ ಹಣಕ್ಕೋಸ್ಕರ ಬಂದ್ಬಿಟ್ಟಿದೀಯ. ಅದಲ್ಲಯ್ಯ, ಇವಾಗ ಮಾಡಿ ಇಟ್ಟಿರುವ ಮಡಿಕೆಯನ್ನೇ ಯಾರೂ ತಗೊಂಡು ಹೋಗ್ತಾ ಇಲ್ಲ. ಅಲ್ಪ ಸ್ವಲ್ಪ ಆವಾಗವಾಗ ವ್ಯಾಪಾರ ಆಗುತ್ತೆ. ಆ ಹಣವನ್ನು ತಿನ್ಲಿಕ್ಕೆ ಉಪಯೋಗ ಮಾಡ್ಕೋತೀನಿ. ಇನ್ನು ಎಲ್ಲಿಂದಯ್ಯ ಸಾಲ ತೀರ್ಸೋದು? ಸ್ವಲ್ಪ ದಿನದಲ್ಲೇ ಕೊಟ್ಬಿಡ್ತೀನಿ.
ನನಗಂತೂ ನಿನ್ಮೇಲೆ ನಂಬಿಕೆ ಇಲ್ಲಪ್ಪ, ಆದ್ರೆ ನಿನಗೆ ಕೊಡದೇ ಇರ್ಲಿಕ್ಕೆ ನನ್ನ ಮನ್ಸು ಕೂಡ ಒಪ್ತಾ ಇಲ್ಲ. ಹಾಗೆ ಅವನು ಅವನ ಮನೆಯೊಳಗೆ ಹೋಗಿ ಸ್ವಲ್ಪ ಹಣವನ್ನು ತಂದು ವೀರಯ್ಯನ ಕೈಯಲ್ಲಿ ಕೊಟ್ಟ. ನೀವು ಮಾಡಿದ ಸಹಾಯವನ್ನು ಈ ಜನ್ಮದಲ್ಲಿ ಮರೆಯಲ್ಲಯ್ಯ. ಏನ್ ವೀರಯ್ಯ ಈ ಮಾತೆಲ್ಲ, ಹೋಗಿ ಕೆಲ್ಸ ನೋಡ್ಕೋ. ವೀರಯ್ಯ ಹಣವನ್ನು ತೆಗೆದುಕೊಂಡು ತುಂಬಾ ಸಂತೋಷದಿಂದ ಮನೆಗೆ ಹೊರಟ. ವೀರಯ್ಯನನ್ನು ನೋಡಿ ಅವನ ಹೆಂಡತಿ ಸಾವಿತ್ರಿ, ಏನ್ರಿ ಯಜಮಾನ್ರು ಹಣ ಕೊಟ್ರಾ? ಆ ಕೊಟ್ರು ಕೊಟ್ರು, ಇವಾಗ ನಾವು ಕೆಲ್ಸವನ್ನ ಆರಂಭಿಸ್ಬೇಕು. ಏನ್ರಿ ಮತ್ತೆ ನಾವು ಮಡಿಕೆ ವ್ಯಾಪಾರನೇ ಮಾಡ್ಬೇಕಾ? ನಾನ್ ನಿಮ್ಗೆ ಹೇಳ್ದೆ ಅಲ್ವಾ, ಈ ಬಿಸಿಲು ಕಾಲದಲ್ಲಿ ಏನಾದ್ರೂ ಸೋಡಾ ವ್ಯಾಪಾರ ಮಾಡಿದ್ರೆ ಚೆನ್ನಾಗಿ ಹೋಗುತ್ತೆ ಅಂತ. ನಮ್ಮ ಊರಲ್ಲಿರುವ ವೆಂಕಣ್ಣ ಈ ಸೋಡಾ ವ್ಯಾಪಾರ ಮಾಡಿ ಎಷ್ಟು ಹಣವನ್ನು ಸಂಪಾದನೆ ಮಾಡಿದ್ರು ಗೊತ್ತಾ? ಸಾವಿತ್ರಿ, ನಿನಗೆ ನಾನು ಮೊದ್ಲೇ ಹೇಳ್ದೆ ಅಲ್ವಾ, ಈ ಮಡಿಕೆ ವ್ಯಾಪಾರ ಬಿಟ್ರೆ ಬೇರೆ ಯಾವ ವ್ಯಾಪಾರ ನಾನು ಮಾಡೋದಿಲ್ಲ ಅಂತ. ಆ ನೀವು ಹೀಗೇನೆ ಇದೆ, ನಮ್ ಜೀವನ ಕೂಡ ಹೀಗೇನೆ ಇರುತ್ತೆ. ಹಾಗೆ ಹೇಳಿ ಸಾವಿತ್ರಿ ಅಡುಗೆ ಮನೆಯೊಳಗೆ ಹೋದ್ಲು. ವೀರಯ್ಯ ಆ ಹಣವನ್ನು ತೆಗೆದುಕೊಂಡು ಹೋಗಿ ಮಣ್ಣನ್ನು ತೆಗೆದುಕೊಳ್ಳಲು ಹೋದ. ಸುಧಾಕರ್, ನನಗೆ ಒಂದು ಲೋಡು ಮಣ್ಣು ಬೇಕು. ಆ ವೀರಯ್ಯ ಬಂದ್ರಾ? ಈ ಸಲ ಬಂದಿರುವ ಮಣ್ಣು ತುಂಬಾ ಚೆನ್ನಾಗಿದೆ. ಹೌದು, ನಿಮ್ನ ನೋಡಿದಾಗ ಒಂದು ಆಲೋಚನೆ ಆಗ್ತಿದೆ. ನಮ್ಮ ಸಂಬಂಧಿಕರಲ್ಲಿ ಒಬ್ರು ಅವ್ರ ಮಗಳಿಗೆ ಹುಡ್ಗನ್ ನೋಡ್ತಿದ್ದಾರೆ. ನಿನ್ ಮಗನಿಗೆ ಕೂಡ ಮದ್ವೆ ವಯಸ್ಸಾಗಿದೆಯಲ್ಲ, ಆ ಹುಡುಗಿ ಸರಿಯಾದ ಜೋಡಿ. ನೀನು ಹ್ಞೂ ಅಂತ ಹೇಳಿದ್ರೆ ನಾನು ಅವ್ರ ಜೊತೆ ನಿನ್ ಮಗನ್ ಬಗ್ಗೆ ಮಾತಾಡ್ತೀನಿ. ಯಾವುದಕ್ಕೂ ಒಂದ್ಸಲ ನಾನು ಮನೆಗೆ ಹೋಗಿ ಸಾವಿತ್ರಿ ಜೊತೆ ಮಾತಾಡಿ ಹೇಳ್ತೀನಿ. ಹೀಗೆ ವೀರಯ್ಯ ಮನೆಗೆ ಹೋಗಿ ಸುಧಾಕರ್ ಹೇಳಿದ ಸಂಬಂಧದ ಬಗ್ಗೆ ಹೇಳಿದ. ಸಾವಿತ್ರಿ ತುಂಬಾ ಸಂತೋಷದಿಂದ, ಆಹಾ, ಎಷ್ಟು ಒಳ್ಳೆ ವಿಚಾರವನ್ನು ಹೇಳಿದ್ದೀರಾ. ನಾನು ನಮ್ಮ ಮಗನಿಗೆ ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ಬೇಕು ಅಂತ ಎಷ್ಟು ದಿನದಿಂದ ಆಲೋಚನೆ ಮಾಡ್ತಿದ್ದೀನಿ. ತಕ್ಷಣ ನೀವು ಸುಧಾಕರ್ ಅಣ್ಣನಿಗೆ ಈ ನಡುವೆ ಹುಡುಗಿನ ನೋಡಕ್ ಬರ್ತೀವಿ ಅಂತ ಹೇಳಿ ಹಾಗೆ ಅಂತ ಹೇಳಿದ್ರು. ಆ ನಂತರ ವೀರಯ್ಯ ಮತ್ತು ಸಾವಿತ್ರಿ ದಂಪತಿಯವರು ಮಗನಾದ ವೇಣುವಿಗೆ ಗೀತಾ ಎನ್ನುವ ಹುಡುಗಿಯನ್ನು ನೋಡಿ ಮದುವೆ ಮಾಡಿದ್ರು. ವೇಣು, ನೀನು ಇಷ್ಟು ದಿನ ಹಾಗೆ ಸುಮ್ಮನೆ ಇದ್ದ ಕಾರಣ ನಾನಿನ್ನ ನನಗೆ ಮಡಿಕೆ ವ್ಯಾಪಾರದಲ್ಲಿ ಸಹಾಯ ಮಾಡು ಅಂತ ಹೇಳಲಿಲ್ಲ. ಆದ್ರೆ ಇವಾಗ ನಿನಗೆ ಮದುವೆ ಆಯ್ತಲ್ವಾ, ನಿನಗೂ ಕೂಡ ಒಂದು ಜೀವನ ಇದೆ. ನೀನು ಯಾವುದಾದ್ರೂ ಒಂದು ಒಳ್ಳೆ ಕೆಲಸವನ್ನು ನೋಡ್ಕೋ. ಹೀಗೆ ವೀರಯ್ಯ ತನ್ನ ಮಗನಾದ ವೇಣುವಿಗೆ ಹೇಳಿದ್ರು. ಆವಾಗ ವೇಣು, ಏನಪ್ಪ ನೀವು ಹೀಗೆ ಹೇಳ್ತಾ ಇದ್ದೀರಾ? ನಿಮಗೆ ಗೊತ್ತು ತಾನೆ, ನಾನು ಕೂಡ ನಿಮ್ ಜೊತೆ ಸೇರಿ ಈ ರೀತಿ ಮಡಿಕೆ ವ್ಯಾಪಾರ ಮಾಡ್ಬೇಕು ಅಂತಾನೆ ಇರೋದು. ಬೇಡ ಕಣೋ, ಈ ವ್ಯಾಪಾರದಲ್ಲಿ ನಷ್ಟ ಮಾತ್ರ ಇದೆ, ಇದರಲ್ಲಿ ಲಾಭನೇ ಇಲ್ಲ. ಹೀಗೆ ವೀರಯ್ಯ ವೇಣುವಿಗೆ ಎಷ್ಟೇ ಒಳ್ಳೆ ಬುದ್ಧಿಯನ್ನು ಹೇಳಿದ್ರೂ ಅವನು ಕೇಳಲೇ ಇಲ್ಲ.
ಏನ್ರಿ ಹಾಗೆ ಇದ್ದೀರಾ, ಏನಾಯ್ತು? ಏನೂ ಇಲ್ಲ ಗೀತಾ. ಹೀಗೆ ವೇಣು ಅವನ ತಂದೆ ಜೊತೆ ಆದಂತಹ ಮಾತುಕತೆ ಬಗ್ಗೆ ತನ್ನ ಹೆಂಡತಿ ಜೊತೆ ಹೇಳಿದ. ನಿನಗೆ ಗೊತ್ತಿಲ್ಲ ಗೀತಾ, ಒಂದು ಸಮಯದಲ್ಲಿ ನಮ್ ತಂದೆ ಮಾಡುವ ಮಡಿಕೆಗೆ ಈ ಸುತ್ತಮುತ್ತ ಜನರ ಬೇಡಿಕೆ ಎಷ್ಟು ಇತ್ತು ಗೊತ್ತಾ? ನಾವು ಮಾಡುವ ಮಣ್ಣಿನ ಮಡಿಕೆ ಈ ಊರಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿತ್ತು. ಆದ್ರೆ ಇವಾಗ ಯಾರೂ ಕೂಡ ತಗೊಳ್ತಾನೇ ಇಲ್ಲ. ಅದಕ್ಕೇನೆ ನಾನು ಈ ವ್ಯಾಪಾರಕ್ಕೆ ಮೊದಲಿನ ವೈಭವವನ್ನು ತರಬೇಕು ಅಂತ ಆಲೋಚನೆ ಮಾಡ್ತಿದ್ದೀನಿ. ಹೀಗೆ ವೇಣು ಅವನ ಮಣ್ಣಿನ ಮಡಿಕೆ ವ್ಯಾಪಾರದ ಬಗ್ಗೆ ಹೇಳಿದ. ಆವಾಗ ಅವನ ಹೆಂಡತಿ, ನೀವೇನು ಆಲೋಚನೆ ಮಾಡ್ಬಿಡ್ರಿ, ನೀವು ಅಂದುಕೊಂಡ ಹಾಗೆ ಎಲ್ಲವೂ ಒಳ್ಳೆಯದೇ ನಡೆಯುತ್ತೆ. ನಾಳೆಯಿಂದ ನೀವು ಮಡಿಕೆ ಮಾಡುವ ಸ್ಥಳಕ್ಕೆ ನಾನು ಖಂಡಿತ ಬರ್ತೀನಿ. ಸರಿ ಕಣೆ, ನಾಳೆ ಕರ್ಕೊಂಡೋಗ್ತೀನಿ. ಮರುದಿನ ಬೆಳಿಗ್ಗೆ ಗೀತಾ ವೇಣು ಜೊತೆ ಹೋಗಲು ಸಿದ್ಧವಾದಾಗ ಅವಳ ಅತ್ತೆಯಾದ ಸಾವಿತ್ರಿ, ಏನಮ್ಮ ಸೊಸೆ, ಎಲ್ಲಿಗೋಗ್ಲಿಕ್ಕೆ ರೆಡಿಯಾಗಿ ನಿಂತಿದೀಯಾ? ನಾವು ಮಡಿಕೆ ಮಾಡ್ತಿರುವ ಸ್ಥಳಕ್ಕೆ ಹೋಗ್ತಾ ಇದ್ದೀನಂತೆ, ಒಮ್ಮೆ ಹೋಗಿ ನೋಡೋಣ ಅಂತ. ಅಲ್ಲಿ ನೀನು ಹೋಗಿ ನೋಡ್ಲಿಕ್ಕೆ ಏನಮ್ಮ ಇದೆ? ನಿನ್ ಗಂಡನಿಗೆ ಈ ಮಡಿಕೆ ವ್ಯಾಪಾರ ಬೇಡ ಅಂತ ಎಷ್ಟೋ ಹೇಳಿದೋ, ಆದ್ರೆ ಅವ್ನು ನಮ್ಮ ಮಾತನ್ನೇ ಕೇಳಲೇ ಇಲ್ಲ. ನೀನಾದ್ರೂ ಒಂದ್ಸಲ ಹೇಳು, ಈ ಮಡಿಕೆ ವ್ಯಾಪಾರ ಅವನಿಗೆ ಬೇಡ ಅಂತ. ಸರಿ ಅತ್ತೆ, ಖಂಡಿತವಾಗಿ ಹೇಳ್ತೀನಿ. ಹಾಗೆ ಅಂತ ಗೀತಾ ಅವಳ ಅತ್ತೆ ಜೊತೆ ಮಾತಾಡ್ತಿದ್ದಾಗ ವೇಣು ಬಂದ. ಗೀತಾ, ಹೊರಡೋಣ? ಹೀಗೆ ಅವರಿಬ್ಬರೂ ಸೇರಿ ಮಡಿಕೆಯನ್ನು ತಯಾರಿಸುವ ಸ್ಥಳಕ್ಕೆ ಹೋದ್ರು. ಅವುಗಳನ್ನು ಗೀತಾ ತುಂಬಾ ಹುಷಾರಾಗಿ ನೋಡ್ಕೊಂಡ್ಲು. ಏನ್ರಿ ಇದು, ಈ ಮಡಿಕೆ ನಮ್ದಾ? ಹಾ ಹೌದು ಗೀತಾ, ಈ ಮಡಿಕೆ ಎಲ್ಲ ನಮ್ದೇ. ಮಾವಯ್ಯ, ಒಂದಿನಕ್ಕೆ ಎಷ್ಟು ಮಡಿಕೆ ವ್ಯಾಪಾರ ಆಗುತ್ತೆ? ಒಂದು ದಿನಕ್ಕೆ ಒಂದು ವ್ಯಾಪಾರ ಆಗದೆ ತುಂಬಾ ಕಷ್ಟದ ಕೆಲ್ಸವಮ್ಮ. ನಾನು ಬಿಸಿಲು ಕಾಲ ಅಲ್ವಾ, ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಸಾಲ ಮಾಡಿ ತಂದು ಈ ಮಡಿಕೆಯ ವ್ಯಾಪಾರವನ್ನು ನೋಡ್ತಾ ಇದ್ದೀನಿ. ಆದ್ರೆ ಇವಾಗ ವ್ಯಾಪಾರನೇ ಆಗ್ತಾ ಇಲ್ಲ. ವ್ಯಾಪಾರ ಆಗದಿದ್ರೆ ಬೇರೇನಾದ್ರೂ ಕೆಲಸ ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಹೀಗೆ ದುಃಖದಿಂದ ಹೇಳಿದ. ಆ ಮಾತು ಕೇಳಿ ವೇಣು ಮತ್ತು ಗೀತಾ ತುಂಬಾನೇ ದುಃಖಪಟ್ರು. ಗೀತಾ ಅಲ್ಲಿರುವ ಮಡಿಕೆಯನ್ನು ನೋಡಿ ಮನೆಗೆ ಹೋದ ನಂತರ ಕೂಡ ಅದನ್ನೇ ಆಲೋಚನೆ ಮಾಡ್ತಾ ಇದ್ಲು. ಅದನ್ನು ನೋಡಿ ಗೀತನಿಗೆ ಒಂದು ಆಲೋಚನೆ ಬಂತು. ಮರುದಿನ ಬೆಳಿಗ್ಗೆ ಗೀತಾ ಅವಳ ಗಂಡ ಮಡಿಕೆ ಮಾಡುವ ಸ್ಥಳಕ್ಕೆ ಹೋಗಿ, ಮಾವ, ನನಗೆ ಒಂದು ಆಲೋಚನೆ ಬಂತು, ಯಾಕೆ ನಿಮ್ಮ ಮಡಿಕೆ ವ್ಯಾಪಾರ ಆಗ್ತಾ ಇಲ್ಲ ಅಂತ ಕೂಡ ಗೊತ್ತಾಯ್ತು. ಹೀಗೆ ಗೀತಾ ಹೇಳಿದಾಗ ಅವರು ಆಶ್ಚರ್ಯಪಟ್ರು. ಹೌದಾ, ಯಾಕಮ್ಮ ವ್ಯಾಪಾರ ಆಗ್ತಾ ಇಲ್ಲ? ಮಾವಯ್ಯ, ನೀವು ಹಳೆಯ ಕಾಲದಲ್ಲಿ ತಯಾರಿಸುವ ಹಾಗೇನೆ ಮಣ್ಣಿನ ಮಡಿಕೆಯನ್ನು ಮಾಡ್ತಾ ಇದ್ದೀರಾ, ಆದ್ರೆ ಇವಾಗ ಡಿಸೈನ್ ಡಿಸೈನ್ ಆಗಿ ಜನರು ವಸ್ತುಗಳನ್ನ ತಗೋತಿದ್ದಾರೆ. ನೀನ್ ಹೇಳೋದು ನಮ್ಗೆ ಅರ್ಥ ಆಗ್ತಿಲ್ಲಮ್ಮ.
ಅಯ್ಯೋ ಮಾವಯ್ಯ, ಇನ್ನೂ ನಿಮ್ಗೆ ಅರ್ಥ ಆಗಿಲ್ಲ. ನಾವು ಮಾಡುವಂತಹ ಮಡಿಕೆನ ನೋಡಿ, ಎಲ್ಲ ಒಂದೇ ತರ ಇದೆ. ನಾವು ವಿಧ ವಿಧವಾದ ಡಿಸೈನ್ ಡಿಸೈನ್ ಆದ ಮಡಿಕೆಯನ್ನು ಮಾಡಿದ್ರೆ ಮಾತ್ರ ಚೆನ್ನಾಗಾಗೋದು. ಅಂದ್ರೆ ಏನ್ರಿ, ಇವಾಗ ಎಲ್ಲರೂ ಬಾಟ್ಲಲ್ಲಿ ನೀರ್ ಕುಡಿತಾರೆ. ನಾವು ಬಾಟ್ಲು ಅಂತಹ ಮಡಿಕೆನ ಮಾಡಿದ್ರೆ ಎಲ್ರೂ ಅದನ್ನ ತಗೋತಾರೆ. ಅದೇ ರೀತಿ ಅಡಿಗೆ ಮಾಡೋ ರೀತಿ ಪಾತ್ರೆನ ಮಾಡಿದ್ರೆ ಎಲ್ಲರೂ ಅಡಿಗೆಗೆ ಅದನ್ನೇ ತಗೋತಾರೆ. ಗೀತಾ, ಈ ಆಲೋಚನೆ ತುಂಬಾ ಚೆನ್ನಾಗಿದೆ. ಅಪ್ಪ, ನಾವು ಗೀತಾ ಹೇಳಿದ ಹಾಗೆ ಕೆಲಸವನ್ನ ಆರಂಭಿಸೋಣ. ಅಪ್ಪ ಮಗ ಇಬ್ಬರು ಗೀತಾ ಹೇಳಿದ ಹಾಗೆ ಡಿಸೈನ್ ಡಿಸೈನಲ್ಲಿ ಮಣ್ಣಿನ ಪಾತ್ರೆಯನ್ನು ಮಾಡಿದ್ರು. ಇದೇನಮ್ಮ ಗೀತಾ, ಅವರಿಗೆ ಬುದ್ಧಿವಾದ ಹೇಳಿ ಮಡಿಕೆ ವ್ಯಾಪಾರವನ್ನು ನಿಲ್ಲಿಸ್ತೀಯಾ ಅನ್ಕೊಂಡಿದ್ರೆ ನೀನು ಕೂಡ ಅವ್ರ ಜೊತೆ ಸೇರಿ ಮಡಿಕೆ ವ್ಯಾಪಾರ ಮಾಡ್ತಿದೀಯಾ? ಅತ್ತೆ, ನನ್ನ ನಂಬಿ ಈ ಸಲ ನಾವು ಮಾಡುವಂತಹ ಮಡಿಕೆಯನ್ನ ತಗೊಳ್ಳಿಕ್ಕೆ ಎಷ್ಟು ಜನ ಬರ್ತಾರೆ ನೋಡಿ. ಈ ರೀತಿ ಅಗಲ್ ಕನ್ಸು ಕಾಣೋದಕ್ಕೆ ಇದು ಚೆನ್ನಾಗಿದೆಯಮ್ಮ. ಹೀಗೆ ಹೇಳ್ತಾ ಇದ್ಲು ಸಾವಿತ್ರಿ. ಗೀತಾ, ನೀನು ಹೇಳಿದ ಡಿಸೈನಲ್ಲಿ ನಾವು ಮಡಿಕೆ ಮಾಡಿದೀವಿ, ಹೋಗಿ ವ್ಯಾಪಾರ ಮಾಡೋಣ. ಏನ್ರಿ, ಇದನ್ನ ನೀವು ಯಾವಾಗ್ಲೂ ವ್ಯಾಪಾರ ಮಾಡಕ್ಕಿಂತ ಡಿಫ್ರೆಂಟ್ ಆಗಿ ವ್ಯಾಪಾರ ಮಾಡೋಣ. ಡಿಫ್ರೆಂಟ್ ಆಗಿನಾ? ಹೌದು ರೀ, ನಾವು ಒಂದು ಮನೆಯನ್ನು ವ್ಯಾಪಾರಕ್ಕೆ ಬಾಡಿಗೆಗೆ ತಗೊಂಡು ಅಲ್ಲಿ ಒಂದು ಬೋರ್ಡ್ನ ಹಾಕೋಣ, ಇಲ್ಲಿ ಆರ್ಗ್ಯಾನಿಕ್ ವಸ್ತುಗಳು ಸಿಗುತ್ತೆ ಅಂತ. ಆ ಬೋರ್ಡ್ನ ನೋಡಿ ತುಂಬಾ ಜನರು ಬರ್ತಾರೆ. ಇದರ ಬೆಲೆಯ ಜೊತೆಗೆ ಒಂದ್ 20 ರೂಪಾಯಿ ಜಾಸ್ತಿ ಮಾಡಿ ಮಾರಿ. ಅಮ್ಮ ಸೊಸೆ, ಇವಾಗ್ಲೇ ಯಾರು ಕೂಡ ತಗೊಳ್ತಾ ಇಲ್ಲ. ದರವನ್ನು ಅಧಿಕ ಮಾಡಿದ್ರೆ ಯಾರು ತಗೋತಾರೆ? ಖಂಡಿತವಾಗಿ ತಗೊಳ್ತಾರೆ ಮಾವ, ನನ್ ಮಾತ್ ಕೇಳಿ. ಹಾಗೆ ಅಂತ ಅವ್ರನ್ನ ಒಪ್ಸಿದ್ಲು. ಹೀಗೆ ಸೊಸೆ ಹೇಳಿದ ಹಾಗೆ ಒಂದು ಅಂಗಡಿಯನ್ನು ಬಾಡಿಗೆಗೆ ತಗೊಂಡು ಅಲ್ಲಿ ವ್ಯಾಪಾರವನ್ನು ಆರಂಭಿಸಿದ್ರು. ಆರ್ಗ್ಯಾನಿಕ್ ವಸ್ತುಗಳು ಇಲ್ಲಿ ಸಿಗುತ್ತೆ ಅಂತ ಬೋರ್ಡನ್ನು ನೋಡಿ ತುಂಬಾ ಜನರು ಕ್ಯೂ ಅಲ್ಲಿ ಬಂದು ಎಲ್ಲವನ್ನು ತಗೊಂಡ್ರು. ಅಮ್ಮ ಸೊಸೆ, ನೀನು ಹೇಳಿದ ರೀತಿಯೇ ತುಂಬಾ ಜನರು ಬರ್ತಾ ಇದ್ದಾರೆ. ಹೀಗೆ ಅವರ ಸೊಸೆಯ ಬುದ್ಧಿವಂತಿಕೆಯನ್ನು ಮೆಚ್ಚಿದ್ರು. ಹೀಗೆ ವೀರಯ್ಯ ತಾನು ಮಾಡಿದ ಸಾಲವನ್ನೆಲ್ಲ ತೀರಿಸಿದ.